ಈ ಪ್ರಪಂಚಕ್ಕೆ ಒಬ್ಬರೇ ಅಣ್ಣ ಶರತ್ ಕುಮಾರ್, ಶರತ್ ಕುಮಾರ್. ಈ ಪ್ರಪಂಚಕ್ಕೆ ಒಬ್ಬರೇ ಅಣ್ಣ ಶರತ್ ಕುಮಾರ್, ಶರತ್ ಕುಮಾರ್. ಈ ಪ್ರಪಂಚಕ್ಕೆ ಒಬ್ಬರೇ ಅಣ್ಣ ಶರತ್ ಕುಮಾರ್, ಶರತ್ ಕುಮಾರ್.
ರೈತರು ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆ ಬೆಳೀತಾರೆ, ಅವ್ರಿಗೆ ಒಂದು ಸ್ವಲ್ಪನೂ ಇದಿಲ್ಲ, ಪಾಪ ಹೆಲ್ಪ್ ಮಾಡ್ಬೇಕಂತ ಜನಕ್ಕೆ ಇಲ್ಲ. ತುಂಬ ಚೆನ್ನಾಗಿದೆ, ಒಳ್ಳೆ ಸಿನಿಮಾ, ಬಂದು ಎಲ್ಲರೂ ನೋಡಿ. ಇನ್ನೊಂದು ಬಂಗಾರದ ಮನುಷ್ಯ ಅಂದರೆ ಶಿವಣ್ಣ ಅವರೇ. ಶಿವಣ್ಣ ಅವ್ರಿಗೆ ತುಂಬ ಚೆನ್ನಾಗಿ ಸೂಟಬಲ್ ಆಗಿದೆ, ನಮಗೂ ಖುಷಿಯಾಗಿದೆ. ಪ್ರತಿಯೊಬ್ಬರು ಬಂದು ನೋಡಿ, ಸೂಪರ್ ಸಿನಿಮಾ, ಚೆನ್ನಾಗಿದೆ.
Of the people, by the people, for the people. ಹುಟ್ಟಾಗಿಂದ ಕೇಳ್ತಾನೆ ಇದ್ದೀವಿ, ಬರೀ ಕೇಳ್ತಾ ಇದೀವಿ ಅಷ್ಟೇ.
ಸಿನಿಮಾ ಮುಖಾಂತರ ಜನರ ಹತ್ರ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, IT BT ಕಂಪ್ನಿಲಿ ಕೆಲಸ ಮಾಡೋರು, ಸಾಫ್ಟ್ವೇರ್ಸು, ಲಾಯರ್ಸ್ ಎಲ್ಲರೂ ಬರ್ತಾರೆ. ಬರದೇ ಸ್ಟ್ರೈಕ್ಗೆ ಮನೇಲಿ ಕುತ್ಕೊಳ್ಳೋಂಥ ಜನಗಳಿಗೆ ಹೇಳೋದೇನು ಅಂದ್ರೆ, ರೈತರ ಸಮಸ್ಯೆ, ಕಾವೇರಿ ಸಮಸ್ಯೆ ಅಂದಾಗ ಆಚೆ ಬನ್ನಿ, ಸಪೋರ್ಟ್ ಕೊಡಿ. ಅವ್ರಿದ್ರೇನೆ ನಾವು, ಅವ್ರಿಲ್ಲ ಅಂದ್ರೆ ನಾವಿಲ್ಲ. ಅದನ್ನ ಒಂದ್ ಸಂದೇಶವಾಗಿ ಸಿನಿಮಾ ಮುಖಾಂತರ ಶಿವಣ್ಣ ಹೇಳಿದ್ದಾರೆ. ಶಿವಣ್ಣನ ಆಕ್ಟಿಂಗ್ ಬಗ್ಗೆ ಯಾರು ಏನು ಮಾತಾಡಂಗೆ ಇಲ್ಲ. ಎಷ್ಟೋ ನಾಯಿ ನರಿಗಳು ಮಾತಾಡ್ತಾರೆ, ಅವ್ರು ಹಿಂಗೆ ಇವ್ರು ಹಿಂಗೆ ಅಂತ. ಅವ್ರು ಏನೇ ಮಾತಾಡಿದ್ರು ಅಣ್ಣವರು ಅಣ್ಣವ್ರ ವಂಶದ ಒಂದು ಏನು ಕಿತ್ಕೊಳಕ್ಕಾಗಲ್ಲ. ಹೇಳೋದಿಷ್ಟ ಜನಕ್ಕೆ, ಸಿನಿಮಾ ಚೆನ್ನಾಗಿದೆ.
ವಿಭಿನ್ನ ರೀತಿ ಇದೆ. ಇದು ಬಂಗಾರದ ಮನುಷ್ಯ ಅಂತ ಸಿನಿಮಾ ಬಂತು. ಅದು ಬಂಗಾರದ ಸಣ್ಣ ಬಂಗಾರದ ಮನುಷ್ಯ. ಒಂದೊಂದು ಫ್ರೇಮಲ್ಲಿ ರಾಜ್ಕುಮಾರ್ದ ಫೋಟೋ ತೋರಿಸ್ತಾರೆ, ಜನಗಳ ಕಣ್ಣಲ್ಲಿ ನೀರು ಬರ್ತದೆ. ರಾಜ್ಕುಮಾರ್ ಸಿನಿಮಾ ಮಾಡಿದ್ದಾರೆ, ನಮ್ಮ ಜನಗಳ ಮನಸ್ಸಲ್ಲಿ ರಾಜ್ಕುಮಾರ್ ಇದ್ದಾರೆ. ರೈತರ ಬಗ್ಗೆ ಚೆನ್ನಾಗಿ ಓಡಿದ್ದಾರೆ. ಆಮೇಲೆ ರೈತರಿಗೆ ಯಾವ ಥರ ಕಷ್ಟಗಳು ಬರುತ್ತೆ, ಏನು ಕಷ್ಟಗಳು ಅನುಭವಿಸ್ತಾರೆ, ಎಷ್ಟೋ ಜನ ಸೂಸೈಡ್ ಮಾಡ್ಕೊತಾರೆ, ಎಲ್ಲ ಬ್ಯಾಂಕಿಂದ ಸಾಲ ತಗೊಂಡೆಲ್ಲ ಇದು ಮಾಡ್ತಾರೆ, ತೊಂದರೆಗಳು ಕೊಡ್ತಾರೆ. ಅದಕ್ಕೆ ಶಿವಣ್ಣ ಅವರು ರಿಯಲ್ ಆಗಿ ಸಿನಿಮಾ ಬಗ್ಗೆ ಓಡಾಡ್ಬಿಟ್ಟು ಇವತ್ತಿಂದ ಕಾರ್ಪೊರೇಟ್ ಲೈಫು, MNC life ಹೆಂಗಿದೆ ಎಲ್ಲ ರೀತಿನೂ ಸಪೋರ್ಟ್ ಮಾಡಿದ್ರೆ ಸಿನಿಮಾ ನೋಡಬೇಕು. ಸ್ಟೋರಿ ಹೇಳ್ಬಿಟ್ರೆ ಜನಕ್ಕೆ ಒಂದು ಕುತೂಹಲ ಉಂಟಾಗತ್ತೆ. ಸಿನಿಮಾ ನೋಡಿ, ಸಿನಿಮಾ 100 days guarantee ಪಕ್ಕ.
Raj Shivaraj.
You are born for the people.